ಕೇಂದ್ರ ಸರ್ಕಾರದ ಹಣ ಈ ಬಿಜೆಪಿಯವರು ಕೇಂದ್ರ ಸರ್ಕಾರದ ಹಣ ನಮ್ ದುಡ್ಡೆ ಕೊಡೋದು ನಮ್ ದುಡ್ಡು ವಾಪಸ್ ಕೊಡೋದು ಹದಿನಾಲ್ಕರಿಂದ ಹದಿನೈದು ಪೈಸೆ ವಾಪಸ್ ಕೊಡ್ತಾರೆ ಸಾಕ ನಾವು ಹೆಚ್ಚು ಕೊಡ್ಬೇಕು ಅಂತ ಹೇಳಿದ್ರೆ ರಾಜಕೀಯ ಮಾಡ್ತಾರೆ ಅಂತ ಹೇಳೋದು ಹೆಚ್ಚು ಕೊಡಬೇಕು ಅಂತಂದ್ರೆ ರಾಜಕೀಯ ನೋಡಿ ಈಗ ನಿಮ್ಮೆಲ್ಲರಿಗೂ ಗೊತ್ತಿದೆ ಜಿ ಎಸ್ ಟಿ ಹಾಕ್ತವ್ರು ಯಾರಪ್ಪ

ನಾಲ್ಕು ರೇಟ್ ಇದ್ದದನ್ನ ಎರಡು ರೇಟ್ ಮಾಡಿಬಿಟ್ರು ರಾಷ್ಟ್ರಲೈಸ್ ಮಾಡಿಬಿಟ್ರು ಎಂಟು ವರ್ಷ ತೆರಿಗೆ ತಕೊಂಡು ಈಗ ನರೇಂದ್ರ ಮೋದಿ ಫೋಟೋ ಹಾಕೊಂಡು ನಾವು ದೀಪಾವಳಿ ಗಿಫ್ಟ್ ದೀಪಾವಳಿ ಗಿಫ್ಟ್ ದೀಪಾವಳಿ ಗಿಫ್ಟ್ ಅಂತ ಇದು ನ್ಯಾಯನ ಹೇಳಿದ್ರಿ ನೀವೇ ಹ ಮತ್ತೆ ಪಾಠ ಕಲಿಸ್ಬೇಕು ಬೇಡ ಅವ್ರಿಗೆ ಬುದ್ಧಿನ